ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ.
ನಾನು ಪೂರ್ಣಿಮಾ.
ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಕ ತೊರೆದು ಆಂಜಿನಪ್ಪ ಪುಟ್ಟೂರವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಗೆ ಬರುವ ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ತೊರೆದು ಆಂಜಿನಪ್ಪ ಪುಟ್ಟು ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ಗೆ 50ಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರ್ಪಡೆ. ಗಂಜಿಗುಂಟೆ ಗ್ರಾಮದ ಮುಖಂಡರಾದ ವಸಂತಚಾರಿ
ಸೇರ್ಪಡೆ ಏನಾಗಿದೆ ಅಂತ ಎಲ್ಲ ಕಡೆ ನೋಡಿ ನಾವು ಎಲ್ಲ ಕಣ್ಣು ಮುಚ್ಕೊಂಡು ಬಿಟ್ಟಿದ್ದೀನಿ. ಈಗ ಎಲ್ಲ ಕಡೆ ನೋಡೋದು ಬೇಡ, ಈ ಕಡೆ ಪುಟ್ಟಣ್ಣ ಕಡೆ ಹೋಗೋದ್ರೇನೆ ನಮ್ಗೆ ಏನಾನ ಸ್ವಲ್ಪ ಸಹಾಯ ಆಗತ್ತೆ, ಸ್ವಲ್ಪ ಸವಲತ್ತು ಆಗತ್ತೆ, ನಮ್ಮ ಹುಡುಗರು ನಮ್ಮ ಮಕ್ಕಳನ್ನ ಸ್ವಲ್ಪ ಮುಂದೆ ನಡೆಯೋಕ್ಕೆ ದಾರಿ ಸಿಕ್ಕತ್ತೆ ಅಂತ ನಾವು ಪುಟ್ಟಣ್ಣಗೆ ಸೇರ್ಪಡೆ ಆಗ್ತಾ ಇದ್ದೀವಿ.
ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ 50ಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರ್ಪಡೆಗೊಂಡರು.
ರಾಹುಲ್ ಗಾಂಧಿ ಅವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ, ಎಂಸಿ ಸುಧಾಕರ್.
ನಂತರ ಮಾತನಾಡಿದ ಆಂಜಿನಪ್ಪ ಪುಟ್ಟೂರವರು, ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ನಡೆದ ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಮಾತನಾಡಿದ್ದಾರೆ. ಈ ಪ್ರದೇಶದ ಜನರು ನನ್ನನ್ನು ಬೆಂಬಲಿಸಿದ್ದಕ್ಕೆ ಧನ್ಯವಾದ ತಿಳಿಸಿದರು. ನಮ್ಮ ತಾಯಂದಿರು, ಯುವಕರು ಮತ್ತು ಹಿರಿಯರು ಸೇರಿ ನನ್ನನ್ನು ಪ್ರೀತಿಯಿಂದ ಬರಮಾಡಿಕೊಂಡಿರುವುದು ಸಂತಸ ತಂದಿದೆ. ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದಿಂದ 50ಕ್ಕೂ ಹೆಚ್ಚು ಕಾರ್ಯಕರ್ತರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಇದು ಪಕ್ಷದ ಬಲವನ್ನು ಹೆಚ್ಚಿಸಿದೆ ಎಂದು ಹೇಳಿದರು. ಕಳೆದ 12 ವರ್ಷಗಳಿಂದ ಈ ತಾಲೂಕಿನಲ್ಲಿ ನಾನು ಮಾಡಿರುವ ಕೆಲಸಗಳನ್ನು ಜನರು ಗುರುತಿಸಿದ್ದಾರೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ನಾನು ಮತ್ತಷ್ಟು ಜನಪರ ಕಾರ್ಯಗಳನ್ನು ಮಾಡುವ ಮೂಲಕ ಪಕ್ಷವನ್ನು ಅಧಿಕಾರಕ್ಕೆ ತರುತ್ತೇನೆ. ಪಕ್ಷ ಸೇರಿರುವ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುತ್ತೇನೆ. ಹೊಸ ಸದಸ್ಯರನ್ನು ಪಕ್ಷಕ್ಕೆ ಬರಮಾಡಿಕೊಂಡಿರುವುದು ವಿಷಯ ಎಂದು ಅವರು ತಿಳಿಸಿದರು. ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವುದರಲ್ಲಿ ಸದೃಢವಾಗಿರುವ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟೂರವರು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ವಸಂತಾಚಾರಿ, ಮುಖಂಡರಾದ ರಾಜ್ಕುಮಾರ್, ಮುನಿವೆಂಕಟಪ್ಪ, ರಾಮಾಂಜಿ, ಆನೆಮಡುಗು ಆನಂದ್, ಹಾಡುಗೋಲಪಳ್ಳಿ ನಾರಾಯಣರೆಡ್ಡಿ, ಕ್ಯಾಸಗೆರೆ ಶ್ರೀನಿವಾಸ್, ದೇವಗುಟ್ಟಹಳ್ಳಿ ಮಾರಪ್ಪರೆಡ್ಡಿ, ಗಂಜಿಗುಂಟೆ ರಾಮಕೃಷ್ಣಪ್ಪ, ರಾಮಯ್ಯ, ದೇವಗುಟ್ಟಹಳ್ಳಿ ನಾರಾಯಣಸ್ವಾಮಿ, ಲಕ್ಕೇನಹಳ್ಳಿ ಸುಬ್ಬರಾಯಪ್ಪ, ಚಿಕ್ಕಬಂದರುಘಟ್ಟ ಬೈರಾರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜ್, ಬಳವನಹಳ್ಳಿ ಮೂರ್ತಿ, ಜಯರಾಜ್, ಅಂಗುರ್ಕಿ ಶಿವಮಣಿ, ಶಿವನದ ಜಯಚಂದ್ರ, ಹರಿಕೃಷ್ಣ ಸೇರಿದಂತೆ ಸುತ್ತಮುತ್ತಲಿನ ಅನೇಕ ಮುಖಂಡರು ಹಾಜರಿದ್ದರು. ವರದಿ ಲೋಕೇಶ್, ಸಮಯ ಸುದ್ದಿ, ಶಿಡ್ಲಘಟ್ಟ.
ಮತ್ತು ಪಕ್ಷದ ಕಾರ್ಯಕ್ರಮ, ಸೇರ್ಪಡೆ ಕಾರ್ಯಕ್ರಮ ಮತ್ತು ಪಕ್ಷದ ಕೆಲವೊಂದು ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಪುಟ್ಟು ಆಂಜಿನಪ್ಪ ಅವರು ತಮಗೆ ವಿಷಯವನ್ನ ತಿಳಿಸಕ್ಕೆ ಬಂದಿದ್ದಾರೆ.
ಗಂಜಿಗುಂಟೆ ಗ್ರಾಮ ಪಂಚಾಯತಿಗೆ ಸೇರಿದ ಹಕ್ಕಿಪಿಕ್ಕಿ ಕಾಲೋನಿಲಿ ಇವತ್ತು ಹಕ್ಕಿಪಿಕ್ಕಿ ಜನಾಂಗದ ಎಲ್ಲ ನನ್ನ ತಾಯಂದ್ರು, ಅಣ್ತಮ್ಮಂದ್ರು, ಯುವಕರು, ನನ್ನ ತಂಗಿಯರು ಎಲ್ಲ ಸೇರ್ಕೊಂಡು ಇವತ್ತು ನಮ್ಮನ್ನ ಬಹಳ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಬರ್ಮಾಡ್ಕೊಂಡು ಒಂದಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ಒಂದಷ್ಟು ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಸಹ ನಮ್ಮ ಜೊತೆ ಇವತ್ತು ಬಂದು ಸೇರ್ಕೊಂಡಿರುವಂತದ್ದು ನಮ್ಗೆ ಬಹಳ ಸಂತೋಷ, ಹೆಮ್ಮೆ. ಮತ್ತೆ ಭವಿಷ್ಯದಲ್ಲಿ ನಮ್ ಜೊತೆ ಇದ್ದು ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತರಂತದ್ದು, ನಮ್ಗೆ ಅಧಿಕಾರ ಬರೋಂಥ ನಿಟ್ಟಿನಲ್ಲಿ ಒಂದು ನಮ್ ಜೊತೆ ಇರ್ತೀವಿ ಅಂತೇಳಿ ಒಂದು ಧೈರ್ಯ ತುಂಬಿರ್ತಾರೆ. ಹಾಗಾಗಿ ನನ್ನ ಎಲ್ಲ ಗ್ರಾಮದ ಯುವಕ ಮಿತ್ರರಿಗೆ ಮತ್ತೆ ನನ್ನ ತಾಯಂದರಿಗೆ, ಹಿರಿಯರಿಗೆ ತಮ್ಮ ಮುಖೇನ ಧನ್ಯವಾದಗಳನ್ನ ಸಲ್ಲಿಸಿ, ನಮ್ಮ ಕಾರ್ಯವೈಖರಿನ ಮೆಚ್ಚಿರಂಥದ್ದು, ನಮ್ಮನ್ನ ಸದಾ 10-12 ವರ್ಷದಿಂದನೂ ಸಹ ಈ ತಾಲೂಕಿನಲ್ಲಿ ನಾವು ಮಾಡ್ತಾರಂತ ಕೆಲಸ ಕಾರ್ಯಗಳ ಬಗ್ಗೆ ಎಲ್ಲ ಅವ್ರಿಗೆ ಅರಿವಿದ್ದು, ಭವಿಷ್ಯದಲ್ಲಿ ನಾವು ಮುಖ್ಯವಾಹಿನಿಗೆ ಬರ್ಬೇಕು, ತಾವು ಬೆಳಿಬೇಕು, ನಮ್ಮನ್ನು ಬೆಳೆಸಿ ಅಂತೇಳಿ ನಮ್ ಜೊತೆ ಅವ್ರು ಸೇರ್ಕೊಂಡಿರ್ತಾರೆ. ಆ ಜವಾಬ್ದಾರಿನ ನಾನು ತಗೊಂಡು ಭವಿಷ್ಯದಲ್ಲಿ ಎಲ್ಲರನ್ನೂ ಸಹ ಜೊತೆಲಿ ತಗೊಂಡೋಗಂತ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ಅವ್ರಿಗೆಲ್ಲರನ್ನೂ ಸಹ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬರ್ಮಾಡ್ಕೊಂಡು ಇವತ್ತು ಈ ಒಂದು ಬೆಳವಣಿಗೆ ಆಗಿದೆ ಅಂತೇಳಿ ಅದು ನಮಗೂ ಸಹ ಹೆಮ್ಮೆ ಇದೆ, ಸಂತೋಷ ಇದೆ.
ಯಾವ್ಯಾವ ಪಕ್ಷದ?
ಈ ಜೆಡಿಎಸ್ ಪಕ್ಷ ಮತ್ತೆ ಬಿಜೆಪಿ ಪಕ್ಷದಿಂದ ಸೇರ್ಕೊಂಡಿದೆ. ಒಂದು 50ಕ್ಕೂ ಹೆಚ್ಚು ಕಾರ್ಯಕರ್ತ ಬಂಧುಗಳು ಸೇರ್ಕೊಂಡಿದ್ದಾರೆ.